ತಂಗಿ, ನೀ ನನ್ನ ಮಗಳು.
ಹ್ಮ್
ನಾ ಯಾವಾಗ ಬರಗೆಟ್ ನಾ ಹರಿಗೆಟ್ ಓಡಿ ಬರ್ತಂತ ಸರ್ತ್ ಬೈಲಿ ನಿಂತಿನೇವ.
ನಾನು ಯಾವ್ದೋ ಹಡಕ್ ಹತ್ತಿದ ನಾಯಿ ಹೊಂಟೈತಲ್ಲ ಅನ್ಕೊಂಡಿದ್ದೆ.
ಅಲ್ಲವ, ಈ ನಮ್ಮನ್ನ ಟೇಕಾಗತ್ತಿದ್ ಯಾವ್ದಾರ ಬೈದಿ ನಾಯಿ ಬ್ಯಾನ್ ಹತ್ತಿ ಬತ್ತೇನು?
ಅಯ್ಯ ಅಪ್ಪ ಇಪ್ಪ ಅದು ಅದು ಆ ಅಯ್ಯ ಅವರು ಬರ್ತಾರತ್ತ ಹೋಗ್ಲಿ ಬಿಡ್ರಿಪ್ಪ, ಎದಕ್ ತ್ರಾಸ್ ತಗೊಳತ್ರಿ. ಏಯ ಇದೊಂದು ಬಂತಲ್ರಿ ಅಪ್ಪ ಅಂತೀನಿ, ಇದು ಯಾಕೆ ಬಂತು?
ನಾ ಅನ್ಕೊಂಡೆ ಅಲ್ಲವಾ, ಬರ್ಗೆಟ್ ನಾಯಿ ಓಡಿ ಬಂದೈತೆ ಅಂತ ನನಗೆ ಸಂಶಯ ಬಂತು. ಅಲ್ಲಲೇ ತಮ್ಮ, ಅಲ್ಲ ಸರಿಯಾಗಿ ಚೊಟಿ ಹಾಕೊಳಕ್ ಬರ್ಲ ಮಗನ, ಎಲ್ಲಾರ್ದಾಗು ನಾನೊಂದು ಅಕ್ಕಿ ಕಾಳು ಇರ್ಲಿನೇ ಅಂತಿ.
ಅಲ್ರಿ ನಮಸ್ಕಾರ ರೀ ಯಜಮಾನ್ರ.
ಹಾ ಮಾಡಂಗ
ಇಂದ ನಾಳೆ ಬಿದ್ದು ಹೋಗು ಮರ ನೀವು. ನಿಮ್ಮ ಅಪ್ಪ ಗೋರ್ಯಾಗ ಕಾಲಿಡಾಕ ಬಂದಾನ.
ನಿಮ್ಮಂತವ್ರ ಹತ್ತು ಮಂದಿ ಗೋರಾಗಿಟ್ಟು ಹೋಗ್ತಾನವ.
ಇವು ಹೊಸ ಚಿಗುರು ಬಳ್ಳಿ ವಿಷಯ ನಿಮಗ್ ಯಾಕ್ರಿ?
ತಮ್ಮ ಸರಿಯಾಗಿ ಹೇಳಿದ್ ಬಿಡೋ ತಮ್ಮ.
ಹ್ಮ್
ಹೌದಲ್ಲೇ, ಎಲ್ಲಿಂದ ಬಂದೀನಿ? ಇವು ನಾವು ಒಯ್ದಿಸಿದ್ರೆ ಯಾವಾಗ ನಾನು ಮಗು ಓಡಿ ಬಂದು ಸಂಶಯ ಬಂತು, ನೀ ಬೆನ್ ಹತ್ತಿ ಬಂದಿದೆ ಅಂತ.
ಏಪ್ಪ ಇವನೇ ನೀ ಸಣ್ಣ ಕೂಸ ಅಂತ ತಿಳ್ಕೊಂಡೇನ? ಬಸವಣ್ಣಗ್ ಬಿಟ್ಟು ಗೂಳಿ ಆಗ್ಯಾನ ಮಗ ಇವ ಗೂಳಿ. ಹೋಗ್ಲಿ ಬಿಡ ಅಪ್ಪ, ನನಗ ಇವನಿಗ ಕೊಟ್ಟು ಮದ್ವೆ ಮಾಡು.
ಏ ನವನ ಮುಚ್ಕೋ ಬಾಯಿ.
ಏ ಏನ ಹೊತ್ತು ಹೊಂಟಾತಿ ಬರ ಮುಚ್ಕೊಂಡಾಗತ್ತೇಳಿ.
ಯಾಡಂತ ಅದೇನ್ ತಪ್ಪಲಾತಿನ ಆಟ ಮಾಡೇನು?
ಇಲ್ಲ ವರ್ಷದಾಗ ಯಾಕಿಲ್ಲ ಅಂದ್ರ ನಾಲ್ಕು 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 ಪೀಕ್ ತೆಗೆದು ಕೊಡ್ತೀನಿ ನಿನಗ.
ತಂಗಿ ತಡಿವೆ, ನಿನಗರೆ ಎಷ್ಟು ವಯಸ್ಸಿಗ್ಯಾವ? ಇನ್ನೂ ಮೂರ್ ಹತ್ತು ಮುಗ್ದವ. ಅಲ್ಲ, ಈಗಿನವರು ನಲ್ವತ್ತು ವಯಸ್ಸಕ್ಕ ನಡ ಹಿಡ್ಕೊಂಡು ಜ್ವಾಲ ಸುರ್ಸೋತೆ ಎಲ್ಲಾ ಪುತ್ತ ಮಠಕ್ಕೆ ಬರ್ತಾರ ಆ ಕೌದಿ ತಂದು. ಅಲ್ಲ, ನಿಮ್ಮ ಅಪ್ಪಗೆ ಎಪ್ಪತ್ತು ವಯಸ್ಸಾದ್ರೂ ಇನ್ನೂ ಒಂದು ಮಮ್ಮಿ ತರ್ಬೇಕಂತ ಮಾಡೀನಿ. ಏನೈತಿ ಅಲ್ವಾ ಎಣ್ಣಿ ಡಬ್ಬಿ?
ಏ ಬರೋಬ್ಬರಿ ಹೇಳಿದ್ರಿ ನೋಡ್ರಿ.
ಎಲ್ಲಿ
ಯಾಕಂದ್ರ ನಿಮ್ಮ ನಿನ್ನ ನಿಮ್ಮ ಓಣ್ಯಾನ ಮುದುಕಿ ನಿಮ್ಮನ್ನ ನೋಡಿ ಮಣ್ಣು ತೂರಾಗತ್ತಿತ್ ನೋಡ್ರಿ.
ಅಲ್ವಾ ತಮ್ಮ, ನೀ ಯಾಕಲ್ಲಿ ಮಶಾಕ್ ಹೋಗಿದ್ ಮಗನ? ಆಕಿ ಮಾಡ್ ತೋರ್ತಾಳೆ, ಯಾಕಂದ್ರೆ ಆಕಿ ಹೊಟ್ಟೆ ಕಿಚ್ಚು ಬಹಳ ಅದ.
ನಾ ಹಾಕಾಕ್ ಹೋಗಿದ್ರಿ,
ಆಕಿಗೆ ನೀರ್ ಬಿಡಾಕ ಇಲ್ಲ ಇಲ್ಲ ಎಣ್ಣೆ ಎಣ್ಣೆ ಬಿಡಾಕ ಹೋಗಿದ್ದೆ.
ಎಣ್ಣೆ ಹಾಕಾಕ್ ನಾ ಹೋಗಿದ್ದೆ.
ಹಾಕಾಕ್ ಹೋಗಿದ್ದೆನಾ?
ಹ್ಮ್
ಅಂತ ಮುದುಕಿಗೆ ಎಣ್ಣೆ ಹಾಕಾಕ್ ಹೋಗಿದ್ದೆ ನೀ? ಏ ಅಪ್ಪ ಅದೆಲ್ಲ ಹೋಗ್ಲಿ ಬಿಡು, ನೀ ನನ್ನ ಮದುವೆ ಮಾಡ್ತೀವೋ ಇಲ್ಲ ಅಷ್ಟೇ ಹೇಳು.
ಮುದುಕಿಗ ಏ ಬರೋಬ್ಬರಿ ಹೇಳಿದ್ರ ನೋಡ್ರಿ.
ಹ್ಞೂ ಮತ್ತ
ಯಾಕಂದ್ರ ನಿಮ್ಮಂತ ವಯಸ್ಸಿಗೆ ಬಂದ ಹುಡುಗಿ ನಮ್ಮಂತ ಹರ್ಯಾದ ಹುಡುಗರು ಇರುವಾಗ ಏನ್ ವಿಚಾರ ಮಾಡಿ ಓ ಮಾವ?
ಲೇ ಮಾವ ಅನ್ಬೇಡ್ಲೇ, ನನ್ನ ಮಗಳ ಬಗ್ಗೆ ಕೇಳಾಕ ನೀ ಯಾರು ಹೋ ಮಗನ? ನಾನು ಮುಂಡ ಹಂಗೆ ಹಂಗೆ ಏನ್ ಮಗ?
ನೋಡ್ರಿ ಶೆಟ್ರ, ಗಡಿಗೆ ತುಂಬಿದ ಹಾಲ ಒಯ್ದ ಮನ್ಯಾಗ ಇಟ್ರಿ ಅಂದ್ರ ಹಿಂದಿನ ಬಾಗಿಲ್ಲೆ ಬಂದು ಯಾರೇ ಹೆಪ್ ಗಿಪ್ ಹಾಕಿ ಹೋದ್ರ ಅಂದ್ರ ಹೆಂಗ ಅಂತ
ಹಾಲು ಹಾಲಿಗತ್ತೆ ಅನ್ಬೇಡ ಲೇ ತಮ್ಮ, ಅದಕ್ಕ ಹೊಸ ಮುಚ್ಚ ಹಾಕಿ ಬಂದೋಬಸ್ತ್ ಇಟ್ಟಿದ ಮಗನ, ಹಂಗೆ ಬಿಟ್ಟಿ ಹತ್ತಿಕೊಂಡೇನು?
ಏ ಅಪ್ಪ ನೀ ಮುಚ್ಚಿದ ಮುಚ್ಚಳನ ಬಾವಿಗೆ ಎಲ್ಲಾರು ಹೊಡೆದ್ ಗಿಡದ್ ಹೋಗಿತ್ತು, ಇವನಿಗೆ ಕೊಟ್ಟು ಸುಮ್ ಮದ್ವೆ ಮಾಡ.
ಏ ನೀನ್ ಅವನ ಇವನ್ ಮಗನಿ ಮದ್ವೆ ಮಾಡಾಕ ಈ ಮಗನ ಹತ್ತಿಲಿ ಏನೈತಿ? ಈ ಮಗ ನನ್ ಮುಂಡ ಹಂಗೆ ನೀ ಮಗ.
ಅಲ್ರಿ ಯಜಮಾನ್ರ, ಏನೈತಿ ಅಂತ ಕೇಳ್ತೀರಲ್ಲ, ಇಂಥದೆಲ್ಲ ಐತಿ.
ಏ
ನಿಮ್ಮ ಮಗಳ ಹತ್ತಕ್ ಏನೈತ್ರಿ?
ಆಧಾರ್ ಕಾರ್ಡ್ ಐತಿ ಮಹಾರಾಷ್ಟ್ರದ.
ಆಧಾರ್ ಕಾರ್ಡ್ ತೋರ್ಸ್ಕೋತ ಹೋಗೋದಾಗ್ತೈತಿ.
ಮಹಾರಾಷ್ಟ್ರ ಆಧಾರ್ ಕಾರ್ಡ್ ಇಲ್ಲಿ ನಡೆಯೋದಿಲ್ಲ ಕರ್ನಾಟಕದಾಗ.
ಅದಕ್ಕ
ಅಲ್ಲೋ ಮಗನ, ಮೂರ್ ಎಕರೆ ಹೊಲ ಐತಿ, ಬಾವಿ ಐತಿ, ನಿನ್ನ ಹತ್ತಿಲಿ ಏನೈತಿ ಓ ಮಗನ?
ಹಾ ಏನೈತಿ ಹೇಳ
ಅಲ್ಲೋ ಮಾವ, ಇಂಥ ದೊಡ್ಡ ಬಾವಿ ಮೂರ್ ಎಕರೆ ಹೊಲ ಇದ್ರ ನನ್ನಂತ ಪಂಪ್ ಸೆಟ್ ಬೇಕಲ್ಲ ಒಳಗಿನ ನೀರ್ ಎತ್ತಾಕ. ಪಂಪ್ ಸೆಟ್ ಕುಂದ್ರಸಿದ್ರ ಮೂರ್ ಎಕರೆ ನೀರ್ ಉಣ್ತೈತಿ, ಇಲ್ಲಾಂದ್ರ ಉಣುದಿಲ್ಲ.
ಯಪ್ಪ. ಹೋಗ್ಲಿ ಬಿಡು, ನಾವು ಆಗಿದ್ದ ಅಲ್ಲಿ ಒಂದ್ಸಲ ಕುಂದ್ರಸ್ಕೊಂಡ್ ಬಿಡು ನನ್ ಪಂಪ್ಸೆಟ್ ನೋಡೋಣ, ಎಟ್ಟ ನೀರ್ ಜಿಗಿತೈತಿ ನೋಡೋಣ.
ಏ ನೀನ್ ಅವನ ಯಾಕೆ ಬಡ್ಕೋತಿ? ಅದು ಹಳೇದು ಜಂಗ್ ಹಚ್ಚಿದ ಪಂಪರ್ ಸಟ.
ನೀ ಯಾವಾಗ ನೋಡಿ?
ಏ ನಾ ನೋಡಿನ್ ಬಿಡು, ನೀ ಏನ್ ನೋಡಿದಿ?
ಅವ್ವ
ಅಲ್ಲ, ನಾ ಹೊಸ ಪಂಪ್ ಸೆಟ್ ತರ್ತೀನಿ, ಅದನ್ನ ಕುಂದ್ರಸ ನಿಮ್ಮ ಅವನಂದು.
ಬೇಡ ಮಾವ, ಏನಾರ ಆಗಿದ್ದ ಅಲ್ಲಿ ನಾಳೆ ನಿನ್ನ ಪಂಪ್ ಸೆಟ್ ತಂದ ನನ್ನ ಬಾವಿನ ಕುಂದ್ರಸಿ ಸಟ್ ಮಾಡ್ಬಿಡು.
ಏ ನೀನ್ ಅವನ ಯಾಕೆ ಬಡ್ಕೋತಿ? ಅದು ಜಂಗ್ ಹಚ್ಚಿದ ಹಳೆ ಹನಿ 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 ನೀರ್ ಹೋಗಿದ್ರ ನೀನ್ ಹೊಲದ ಗತಿ ಏನವ? ಬೇಡ, ನಾ ಬ್ಯಾರೆ ಪಂಪ್ ತರಿಸ್ತೇ ಕುಂದ್ರಸ್ತೀನಿ ಬಾ ತೆಗಿ. ನಮ್ಮ ಹಳೆ ಅಂದ ಹೊಸದೈತಿ.
ಯಾಳೆ ಅಂದ ಅದೇ ತೊದಲ
ತೊದಲ ತೊದಲ ಅಂದ್ರೆ ಏನ್ ತಿಳ್ಕೊಂಡಿ? ರಾತ್ರಿ ಹಗಲ ರೋಣ ಬಾ ಅಲ್ಲಿ ಇದು ಮಾಡ್ಯಾನವ, ಅಲ್ಲಿ ಪೈಪ್ಲೈನ್ ಮಾಡ್ಯಾನವ.
ಏನ್ ಮಾಡ್ಯಾನ?
ಅಲ್ಲ ಮಾಲ, ಇವ ಹಿಂದಕಿನ ಜಲಮದಾಗ ನಿಮ್ಮ ಅಪ್ಪ ಕಾಗಿಗೆ ಆಗಿ ಹುಟ್ಟಿದೇನು?
ಹಾ
ಬೆನ್ ಹತ್ತದ ಬೇತಾಳ ತರ ಯಾವಾಗಲೂ ಬರ್ತಾನೆ ಇರ್ತಾನ. ಹೋಗ್ಲಿ ನಾವಿನ್ನ
ಅಲ್ಲೇ ಮಗನ, ನಾ ಇಲ್ಲೇ ಇದ್ದೀನಿ, ಹೋಲಾರ್ದೆ ಮಾತಾಡ್ತಿ. ಕುಂಡ ಛತ್ರಿ ಹೊಡಿ ಅಂದೇನು?
ಹೋತ್ ನೋಡ್ರಿ ನಮ್ ಬೆನ್ನಿಗೆ ಬಿದ್ದು ಬೇತಾಳ. ಮಾಲ, ಹ್ಯಾಂಗಾರು ಪಂಪ್ ಸೆಟ್ ಕುಂದರ್ಸ್ತೀನಿ ಬಾಯಿಗೆ, ಹೊಡಿ ಒಂದು ಕಲ್ಯಾಣ ಗೆಚ್ಚ.
ಹಾ
ಹದಿನಾರರ ಹುಡುಗಿ ಬಂದಳ ಹದಕ, ಕೊಡತೀನಿ ಅಂತಾನ ಪ್ರೀತಿಯ ಪದಕ. ನೀ ಮೊದಲ ಜವಾರಿ ಮನಕ, ಬಂದರ ಬಾಳೊಮ್ಮಿ ಕನಕ.
ಪ್ರೀತಿಯ ಪದಕ.
ಓ ತಾಯಿ ಶ್ರೀ ಗುಪ್ತಾದೇವಿ, ನಿನ್ನ ದಯದಿಂದ ಇಂಟರ್ವ್ಯೂಲ್ಲಿ ಪಾಸಾದೆ. ಇನ್ನು ಆರ್ಡರ್ ಕಾಪಿ ಒಂದು ಬಂದರೆ ಬಡತನ ಅಂಗಳದಲ್ಲಿ ಜೀವನವನ್ನು ಸಾಗಿಸುತ್ತಿರುವ ನನ್ನ ತಂದೆ ಹಸಿರು ದೀಪ ಹಚ್ಚಲೆಂದು ಪಾಪ ನನ್ನ ಅಣ್ಣ ನನ್ನ ತಂಗಿ ನನ್ನನ್ನು ಓದಿಸುವ ಸಲುವಾಗಿ ಎಷ್ಟೊಂದು.